ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಬಜೆಟ್ ಮಂಡನೆ ಆಗಿದೆ. ಬಜೆಟ್ ಮಂಡನೆಯಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಕೂಡ ಆಗಿದೆ. ಹಾಗೆ ಬಜೆಟ್ ಅನ್ನು ಕೂಡ ಮಂಡನೆಯನ್ನ ಮಾಡಿದ್ದಾರೆ. ಕೆಲವೊಂದಿಷ್ಟು ಜನ ಹತ್ತು ನಿಮಿಷ ನೋಡಿರ್ತೀರಾ ಬಜೆಟ್ ಮಂಡನೆಯನ್ನ, ಕೆಲವರು ಅರ್ಧ ಗಂಟೆ ನೋಡಿರ್ತೀರಾ, ಕೆಲವರು ಒನ್ ಅವರ್ ನೋಡಿರ್ತೀರಾ, ಕೆಲವರು ಪೂರ್ತಿಯಾಗಿ ಬಜೆಟ್ ಅಲ್ಲಿ ಎಷ್ಟು ಯಾವ ರೀತಿಯಾಗಿ ಮಂಡನೆ ಆಯಿತು, ಯಾವುದಕ್ಕೆ ಎಷ್ಟು ಹಣವನ್ನ ಕೊಡ್ತಾ ಇದ್ದಾರೆ ಎಲ್ಲದೂ ಕೂಡ ಕಂಪ್ಲೀಟ್ ಆಗಿ ನೀವು ನೋಡಿರ್ತೀರಾ. ಅದ್ರ ಬಗ್ಗೆ ಈಗ ಗೃಹಲಕ್ಷ್ಮಿ ಯೋಜನೆ ಹಣ ಇನ್ ಮುಂದೆ ಎರಡು ಸಾವಿರ ಬರ್ತಾ ಇತ್ತಲ್ವಾ, ಎರಡು ಸಾವಿರದ ಬದಲು ಇನ್ನು ಮುಂದಿನ ದಿನಗಳಲ್ಲಿ ಮೂರ್ ಸಾವಿರ ಬರತ್ತಾ ಅನ್ನೋದು ಸಾಕಷ್ಟು ಜನರಿಗೆ ಗೊಂದಲ ಇದೆ. ಸೊ ಯಾವಾಗಿಂದ ಮೂರ್ ಸಾವಿರ ಬರುತ್ತೆ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ಸೊ ಗೃಹಲಕ್ಷ್ಮಿ ಯೋಜನೆ ಅರ್ಜಿಯನ್ನ ಹಾಕಿ ಇದಾಗ್ಲೇ ಈಗ ಆಲ್ರೆಡಿ ಹಣವನ್ನ ಪಡ್ಕೊಂತ ಇರುವ ಮಹಿಳೆಯರಿಗೆ ಇನ್ನು ಮುಂದಿನ ದಿನಗಳಲ್ಲಿ ಸಾಕಷ್ಟು ಅರ್ಜಿಗಳನ್ನ ಕ್ಯಾನ್ಸಲ್ ಆಗತ್ತೆ, ಇನ್ನು ಮುಂದಿನ ದಿನಗಳಲ್ಲಿ ಸಾಕಷ್ಟು ಅರ್ಜಿಯನ್ನ ಹಾಕಿದವರು ಕ್ಯಾನ್ಸಲ್ ಆಗತ್ತೆ ಅಂತ ಕೂಡ ಹೇಳ್ತಾ ಇರುವಂತದ್ದು ನ್ಯೂಸ್ಗಳು ಸಾಕಷ್ಟು ಕಡೆಯಲ್ಲಿ ಸ್ಪ್ರೆಡ್ ಆಗ್ತಿದೆ. ಅದ್ರ ಬಗ್ಗೆ ಕೂಡ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿರುವಂತಹ ಮಾತುಗಳನ್ನ ಕ್ಲಾರಿಟಿ ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರು ನನ್ನ ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋನ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ ದಯವಿಟ್ಟು ಶೇರ್ ಮಾಡಿ. ಅದೇ ರೀತಿಯಾಗಿ ಸ್ನೇಹಿತರೆ, ಸೊ ನಾನು ಇವತ್ತು ಒಂದು ವಿಡಿಯೋನ ಹಾಕಿದ್ದೀನಿ, ದಯವಿಟ್ಟು ಹೋಗಿ ಪ್ರತಿಯೊಬ್ಬರು ಕೂಡ ವಿಡಿಯೋನ ನೋಡಿ. ಯಾಕಂದ್ರೆ ಸೊ ಇತ್ತೀಚಿನ ದಿನಗಳಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಹೆಣ್ಣು ಹೆಣ್ಮಕ್ಳ ಮೇಲ್ಗಡೆ ಸಾಕಷ್ಟು ಅತ್ಯಾಚಾರಗಳು ನಡೀತಾ ಇದೆ. ಅದರಲ್ಲೇ ಅದೇ ರೀತಿಯಾಗಿ ನಡೆದಿರುವಂತಹ ಒಂದು ಕೇಸ್ ಏನಂದ್ರೆ ಸೌಜನ್ಯ ಅವ್ರ ಮೇಲೆ. ಸೊ ಈ ರೀತಿಯಾಗಿ ಸಾಕಷ್ಟು ಹನ್ನೆರಡು ವರ್ಷಗಳೇ ಕಳೆದೋಯ್ತು ಅಂತಾನೆ ಹೇಳ್ಬೋದು. ಅದ್ರ ಬಗ್ಗೆ ಇನ್ನೂ ಕೂಡ ಯಾವುದೇ ರೀತಿಯಾಗಿ ನ್ಯಾಯ ಸಿಕ್ಕಿಲ್ಲ. ಸೊ ಯಾರು ತಪ್ಪು ಮಾಡಿರ್ತಾರೋ ಅವರಿಗೆ ಖಂಡಿತ ಶಿಕ್ಷೆ ಆಗ್ಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ. ಸೊ ಇದು ಇನ್ನು ಕ್ಲಾರಿಟಿ ಸಿಕ್ಕಿಲ್ಲ ಯಾರು ತಪ್ಪು ಮಾಡಿದ್ದಾರೆ ಅಂತ. ಬಟ್ ಯಾರೇ ತಪ್ಪು ಮಾಡಿದ್ರು ಅವರಿಗೆ ಸರಿಯಾದ ರೀತಿಯಲ್ಲಿ ನ್ಯಾಯ ಸಿಗ್ಲಿ. ಇದೇ ರೀತಿ ಘಟನೆಗಳು ಸಾಕಷ್ಟು ಹಳ್ಳಿಗಳಲ್ಲಿ ಅಥವಾ ನೀವು ನೋಡ್ತಾ ಇರ್ಬೋದು ಬೇರೆ ಬೇರೆ ಸಿಟಿಗಳಲ್ಲೂ ಕೂಡ ನಡೀತಾ ಇದೆ. ಕೆಲವೊಂದಿಷ್ಟು ಪ್ರಕರಣಗಳು ಬೆಳಕಿಗೆ ಬರುತ್ತೆ, ಇನ್ನು ಕೆಲವೊಂದಿಷ್ಟು ಪ್ರಕರಣಗಳು ಬೆಳಕಿಗೆ ಬರದೇ ಇಲ್ಲ ಅಂತಾನೆ ಹೇಳ್ಬೋದು. ಇದರಿಂದ ಸಾಕಷ್ಟು ಹೆಣ್ಮಕ್ಳು ತೊಂದರೆಗೊಳಗಾಗ್ತಾ ಇದ್ದಾರೆ. ಇದನ್ನ ಸಾಧ್ಯವಾದಷ್ಟು ಮಟ್ಟಿಗೆ ಈ ತರ ತಪ್ಪನ್ನ ಯಾರು ಮಾಡಿರ್ತಾರೋ ಅವರಿಗೆ ಸರಿಯಾದ ರೀತಿಯಲ್ಲಿ ಕ್ರಮವನ್ನ ಕೈಗೊಂಡು ಅದು ಸರಿಯಾದ ರೀತಿಯಲ್ಲಿ ಪನಿಷ್ಮೆಂಟ್ನ ಕೊಡೋದ್ರಿಂದ ಸೊ ಸಾಕಷ್ಟು ಮುಂದಿನ ದಿನಗಳಲ್ಲಿ ಈ ರೀತಿ ಘಟನೆಗಳು ನಡೆಯೋದು ಕಡಿಮೆ ಆಗತ್ತೆ ಅಂತಾನೆ ಹೇಳ್ಬೋದು. ಹಾಗೇನೆ ಇವತ್ತು ವಿಡಿಯೋನ ನೋಡ್ತಾ ಇರೋರು ಅಥವಾ ನಾಳೆ ವಿಡಿಯೋನ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ಕೂಡ ಇವತ್ತು ವುಮೆನ್ಸ್ ಡೇ ಆಗಿರೋದ್ರಿಂದ ಹೆಣ್ಮಕ್ಳಿಗೆ ಎಲ್ಲರಿಗೂ ಕೂಡ ವುಮೆನ್ಸ್ ಡೇ ಶುಭಾಶಯಗಳನ್ನ ಕೊಡ್ತೀನಿ. ಸೊ ಆದಷ್ಟು ಜಾಗ್ರತೆಕರೇ ಆಗಿರಿ, ಹಾಗೇನೆ ಹುಷಾರಿಂದ ಇರಿ, ನಮ್ಮ ಮಕ್ಕಳನ್ನು ಕೂಡ ಹುಷಾರಾಗಿ ನೋಡ್ಕೊಳ್ಳಿ. ಸೊ ನಿಮ್ಮೆಲ್ಲರಿಗೂ ಕೂಡ ಮಹಿಳೆಯ ದಿನಾಚರಣೆಯ ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನನ್ನ ಅಕ್ಕ ತಂಗಿಯರಾಗಿರ್ಬೋದು, ತುಂಬ ರಿಲೇಟಿವ್ಸ್ ದೂರದವರಾಗಿರ್ಬೋದು ಅಥವಾ ವಯಸ್ಸಾದಂಥ ಅಜ್ಜಿಯರಾಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಹೆಣ್ಣಿನ ಕರ್ತವ್ಯ ಬಹಳ ಮುಖ್ಯ. ಒಂದು ಅಪ್ಪನಾದ ಕರ್ತವ್ಯ ಎಷ್ಟು ಮುಖ್ಯನೋ ಅದೇ ರೀತಿ ತಾಯಿಯಾದ ಕರ್ತವ್ಯ ಕೂಡ ತುಂಬಾನೇ ಮುಖ್ಯ. ಸೊ ಎಲ್ಲರಿಗೂ ಕೂಡ ಮಹಿಳೆಯರ ದಿನಾಚರಣೆಯ ಶುಭಾಶಯಗಳನ್ನ ಮತ್ತೊಮ್ಮೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗೆಯೇ ನಾನು ಹಾಕಿರುವಂಥ ವಿಡಿಯೋನ ದಯವಿಟ್ಟು ಹೋಗಿ ನೋಡಿ. ಸೊ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ತೀನಿ. ಯಾಕೆ ಅಂದರೆ ಇನ್ನು ಮುಂದಿನ ದಿನಗಳಲ್ಲಿ ಇಂಥ ಘಟನೆಗಳು ನಡಿಬಾರ್ದು. ಹಾಗೆಯೇ ಎಷ್ಟೋ ಹಳ್ಳಿ ಕಡೆಯಲ್ಲಿ ಈ ಥರ ಘಟನೆಗಳು ನಡೆದಿರತ್ತೆ. ಹಳ್ಳಿ ಅಂದರೆ ಈಗ ಹಳ್ಳಿಲೆಲ್ಲ ಕೆಲವೊಂದಿಷ್ಟು ಊರುಗಳಲ್ಲಿ ನಡೆಯೋದೇ ಇಲ್ಲ ಈ ಥರ ಘಟನೆಗಳನ್ನ. ನಡೆದ್ರೆ ಪೊಲೀಸ್ ಸ್ಟೇಷನ್ ತನಕ ಜನ ಹೋಗೋದೇ ಇಲ್ಲ, ಅಲ್ಲೇನೆ ಅವ್ರ ಕಥೆನ ಮುಗಿಸ್ಬಿಡ್ತಾರೆ ಅಂತಲೇ ಹೇಳ್ಬೋದು. ಸೊ ಈ ಥರ ಎಷ್ಟೋ ಕಡೆಗಳಲ್ಲಿ ನಡೆದಿರತ್ತೆ, ಪಾಪ ಕೆಲವೊಂದು ಪ್ರಕರಣಗಳು ಬೆಳಕಿಗೆ ಬಂದೇ ಇರೋದಿಲ್ಲ. ಸೊ ಬಟ್ ಈಗ ಇದೇ ಥರ ಘಟನೆಯಲ್ಲಿ ಸೌಜನ್ಯ ಕೇಸ್ ಕೂಡ ಹೌದು, ಹನ್ನೆರಡು ವರ್ಷಗಳಿಂದ ಇನ್ನೂ ಕೂಡ ಅದು ಯಾರು ಮಾಡಿದ್ದಾರೆ ಅಂತ ಬೆಳಕಿಗೆ ಬಂದಿಲ್ಲ. ಆದಷ್ಟು ಬೇಗ ಸ ತಪ್ಪು ಯಾರೇ ಮಾಡಿದ್ರು ಅವರಿಗೆ ಶಿಕ್ಷೆ ಆಗಲಿ ಅಂತ ನಾವು ಹೇಳ್ಬೋದು ಅಷ್ಟೇ. ಆದಷ್ಟು ಹೆಣ್ಣು ಮಕ್ಕಳನ್ನ ಹುಷಾರಿಂದ ನೋಡ್ಕೊಳ್ಳಿ. ಯಾಕೆ ಅಂದರೆ ಜನ ನಾವು ಸರಿ ಇದ್ರೂ ಕೂಡ ಜನ ಸರಿ ಇರಲ್ಲ. ಇದರಿಂದ ಎಲ್ಲರೂ ತಪ್ಪು ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ. ಯಾರೋ ಒಬ್ರು ಇಬ್ರು ಮಾಡೋ ತಪ್ಪಿಗೆ ಈ ಗಂಡು ಜಾತಿನೇ ಸರಿ ಇಲ್ಲ ಅಂತ ಹೇಳೋದು ಖಂಡಿತ ತಪ್ಪು. ಸೊ ಈ ಒಬ್ರಿಬ್ರು ಮಾಡಿದವರಿಗೆ ಸರಿಯಾದ ಪನಿಷ್ಮೆಂಟ್ ಆದ್ರೆ ಸೊ ಎಲ್ಲರಿಗೂ ಕೂಡ ಆಗ ಒಂದು ಧೈರ್ಯ ಅನ್ನೋದು ಬರತ್ತೆ ಅಂತಲೇ ಹೇಳ್ಬೋದು ಆ ಒಂದು ಕಾರಣಕ್ಕೋಸ್ಕರ. ಯಾಕಂದ್ರೆ ಸೊ ನಮ್ಮಪ್ಪ ಕೂಡ ಒಬ್ಬ ಗಂಡಸೇ ಆಗಿರ್ತಾರೆ, ಸೊ ನಮ್ಮ ಗಂಡ ಕೂಡ ಒಬ್ಬ ಗಂಡಸೇ ಆಗಿರ್ತಾರೆ, ನಮ್ಮ ಮಕ್ಕಳು ಕೂಡ ಒಬ್ರು ಗಂಡು ಮಗುನೇ ಆಗಿರುತ್ತೆ. ಸೊ ಇಲ್ಲಿ ಅಪ್ಪ ಹಾಗೆ ಅಣ್ಣ ಆಗಿರ್ಬೋದು, ತಮ್ಮ ಆಗಿರ್ಬೋದು, ಮಗ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ತನ್ನ ಮಗಳಾಗಿರ್ಬೋದು ಅಥವಾ ಅಕ್ಕ ತಂಗಿಯರಾಗಿರ್ಬೋದು, ಆ ಅಮ್ಮದಿರಾಗಿರ್ಬೋದು, ಎಲ್ಲರನ್ನೂ ಕೂಡ ಹುಷಾರಾಗಿ ನೋಡ್ಕೊತಾ ಇರ್ತಾರೆ. ಆದ್ರೆ ಈ ಕೆಟ್ಟ ಹುಳ ಅನ್ನೋದು ಒಬ್ಬ ಇರ್ತಾನಲ್ವಾ, ಈ ಒಬ್ರಿಂದ ಈ ತರ ಹೆಣ್ಣು ಮಕ್ಕಳಿಗೆ ತೊಂದರೆ ಆಗತ್ತೆ ಬಿಟ್ರೆ ಎಲ್ಲರೂ ಕೂಡ ಇದ್ರ ಬಗ್ಗೆ ಯಾವುದೇ ಕಾರಣಕ್ಕೂ ತಪ್ಪನ್ನ ಮಾಡಲ್ಲ. ಯಾಕಂದ್ರೆ ಅವರು ಹುಷಾರಾಗಿ ನೋಡ್ಕೊಳೋದಕ್ಕೆ ನಾವು ಇವತ್ತು ಒಂದು ಸೇಫ್ಟಿ ಆಗಿದ್ದೀವಿ ಅನ್ನೋದನ್ನ ನಾವು ನೆನಪಿಸ್ಕೋಬೇಕಾಗತ್ತೆ. ಸೊ ಎಲ್ಲ ಗಂಡು ಮಕ್ಳಿಗೂ ಕೂಡ ನಿಜವಾಗ್ಲೂ ಒಂದು ಒಳ್ಳೆ ರೀತಿಯಲ್ಲಿ ನಾವು thanks ಅನ್ನ ಹೇಳ್ಬೇಕು ಈ ಟೈಮಲ್ಲಿ. ಯಾಕಂದ್ರೆ ಎಷ್ಟೋ ಜನ ಒಳ್ಳೆ ಗಂಡಸರು ಇದ್ದೇ ಇರ್ತಾರೆ, ಎಷ್ಟೋ ಜನ, ಸಾಕಷ್ಟು ಜನ ನೈಂಟಿ ನೈನ್ ಪರ್ಸೆಂಟ್ ಒಳ್ಳೆಯರೇ ಇರ್ತಾರೆ. ಅದರಲ್ಲಿ ಎಲ್ಲೋ ಒಂದು ಪರ್ಸೆಂಟು ಇಂಥ ಕೆಟ್ಟ ಜನದಿಂದ ಒಂದು ಹೆಣ್ಣು ಮಕ್ಕಳ ಜೀವನ ಹಾಳಾಗತ್ತೆ. ಅದ್ರ ಜೊತೆಗೆ ಅವ್ರ ಅಪ್ಪ ಅಮ್ಮನಿಗೆ ಕಷ್ಟವನ್ನ ಕೊಡ್ತಾರೆ, ಸಾಯೋ ತನಕ ನೋವನ್ನ ಕೊಡ್ತಾರೆ ಅಂತಲೇ ಹೇಳ್ಬೋದು. ಅವ್ರು ಎಷ್ಟು ನರಳಾಡಿರ್ತಾರೋ ಅದ್ರ ಬಗ್ಗೆ ಖಂಡಿತ ನಾವು ಯಾವುದೇ ರೀತಿ ಊಹೆ ಕೂಡ ಮಾಡ್ಕೊಳಕ್ಕಾಗಲ್ಲ, ಯಾವುದೇ ರೀತಿಯಾಗಿ ನಾವು ಹೇಳಕ್ಕೂ ಕೂಡ ಆಗಲ್ಲ. ಆದಷ್ಟು ಬೇಗ ತಪ್ಪು ಯಾರೇ ಮಾಡಿದ್ರು ಶಿಕ್ಷೆ ಆಗಲಿ ಅಂತ ನಾನು ಹೇಳ್ತೀನಿ, ಅದಷ್ಟಂತೂ ಹೇಳಕ್ಕೆ ಸಾಧ್ಯ. ಸೊ ಈಗ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಬರೋದಾದ್ರೆ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಈಗ ಆಲ್ರೆಡಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಬಜೆಟ್ ಮಂಡನೆ ಆಯಿತು. ಈ ಬಜೆಟ್ ಮಂಡನೆಯಲ್ಲಿ ಸಾಕಷ್ಟು ಯೋಜನೆಗಳಿಗೆ ಕೋಟ್ಯಾಂತರ ರೂಪಾಯಿ ಹಣವನ್ನ ಬಿಡುಗಡೆಯನ್ನ ಮಾಡಿದ್ದಾರೆ. ಇದರಿಂದ ಕೆಲವೊಂದಿಷ್ಟು ಬಜೆಟ್ಗಳು ನಿಮ್ಗೆ ಗೊತ್ತಿರುತ್ತೆ. ಕೆಲವೊಂದಿಷ್ಟು ಜನ ಪೂರ್ತಿ ವಿಡಿಯೋ ಬಜ ಬಜೆಟ್ ಮಂಡನೆ ನೋಡಿರ್ತೀರಾ, ಕೆಲವರು ಸ್ವಲ್ಪ ನೋಡಿರ್ತೀರಾ, ಕೆಲವರು ಐದು ನಿಮಿಷ ನೋಡಿರ್ತೀರಾ. ಸೊ ಇಲ್ಲಿ ಹೇಳಬೇಕು ಅಂದ್ರೆ ಬಜೆಟ್ ಮಂಡನೆ ಈ ಸರಿ ಹೇಗಿತ್ತು ಅಂತ ನೀವೇ ಕಮೆಂಟ್ ಮಾಡಿ ಹೇಳಬೇಕು. ಸೊ ಕಮೆಂಟ್ ಮಾಡಿ ಹೇಳಿದ್ರೆ ನನಗೂ ಕೂಡ ಐಡಿಯಾ ಬರುತ್ತೆ. ನಿಮಗೆ ಒಬ್ರೊಬ್ರಿಗೆ ಒಂದೊಂದು ಮಟ್ಟಿಗೆ ಸರಿ ಅನ್ಸುತ್ತೆ. ಸೊ ನಿಮ್ಗೆ ಏನು ಅನಿಸ್ತು ಅಂತ ಹೇಳಿ. ಈ ಸರಿ ಗೃಹಲಕ್ಷ್ಮಿ ಯೋಜನೆ ಹಣ ಇನ್ಮುಂದೆ ಎರಡು ಸಾವಿರ ಬರಲ್ಲ, ಮೂರು ಸಾವಿರ ಬರತ್ತಾ ಅಂತ ಬಜೆಟ್ ಮಂಡನೆಯಲ್ಲಿ ಹೇಳಿದ್ದಾರೆ ಅಂತ ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ದಾರೆ. ಖಂಡಿತ ಇಲ್ಲ, ಗೃಹಲಕ್ಷ್ಮಿ ಯೋಜನೆ ಹಣ ಎರಡು ಸಾವಿರನೇ ಬರುತ್ತೆ ಇನ್ನು ಮುಂದಿನ ದಿನಗಳಲ್ಲೂ ಕೂಡ. ಇದನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ. ಮೂರ್ ಸಾವಿರ ಬರೋದಿಲ್ಲ, ಮೂರ್ ಸಾವಿರ ಮುಂದಿನ ದಿನಗಳಲ್ಲಿ ರೈಸ್ ಮಾಡ್ಬೋದು. ಯಾವಾಗ ಅಂತ ಅದನ್ನು ಕೂಡ ಹಿಂದಿನ ವಿಡಿಯೋದಲ್ಲಿ ಕ್ಲಾರಿಟಿ ಕೊಟ್ಟಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್. ಮುಂಬರುವ ಎಲೆಕ್ಷನ್ಗಳಲ್ಲಿ ಏನಾದ್ರೂ ನಮ್ಮ ಮತ್ತೆ ಕಾಂಗ್ರೆಸ್ ಸರ್ಕಾರ ವಿನ್ ಆದ್ರೆ ಐನೂರು ಅಥವಾ ಸಾವಿರ ರೂಪಾಯಿನ ನಾವು ರೈಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣದಲ್ಲಿ. ಬಟ್ ಯಾವುದೇ ರೀತಿಯಾಗಿ ಬಜೆಟ್ ಮಂಡನೆ ಆದ ತಕ್ಷಣ ಮೂರ್ ಸಾವಿರ ರೂಪಾಯಿ ಕೊಡ್ತಾರೆ ಅನ್ನೋದು ತುಂಬಾ ಸುಳ್ಳಿನ ಮಾತು. ಅದನ್ನ ಎಲ್ಲೂ ಕೂಡ ಅವ್ರು ಹೇಳಿಲ್ಲ. ಇನ್ನೊಂದು ವಿಚಾರವನ್ನ ಹೇಳ್ಬೇಕು, ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕಿರುವ ಅರ್ಜಿಗಳಲ್ಲಿ ಸಾಕಷ್ಟು ಅರ್ಜಿಗಳನ್ನ ಕ್ಯಾನ್ಸಲ್ ಮಾಡ್ತಾರಂತೆ, ಹೌದಾ ಅಂತ. ಖಂಡಿತ ಇಲ್ಲ. ಅದ್ರ ಬಗ್ಗೆ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಏನಂದ್ರೆ, ಯಾವುದೇ ರೀತಿ ಅರ್ಜಿಗಳನ್ನ ನಾವು ಕ್ಯಾನ್ಸಲ್ ಮಾಡಲ್ಲ. ಸೊ ಈಗ ಎಷ್ಟು ಜನಕ್ಕೆ ಹಣ ಬರ್ತಿದ್ದೋ ಆ ಅರ್ಜಿಗಳು ಹಣ ಕಂಟಿನ್ಯೂ ಆಗುತ್ತೆ, ಯಾವುದೇ ರೀತಿ ನಾವು ಅರ್ಜಿಗಳನ್ನ ಕ್ಯಾನ್ಸಲ್ ಮಾಡಲ್ಲ ಅಂತ ಕ್ಲಾರಿಟಿ ಕೊಟ್ಟಿದ್ದಾರೆ. ಇನ್ನೊಂದು ವಿಚಾರವನ್ನ ಹೇಳ್ಬೇಕು ಅಂದ್ರೆ, ಸೊ ಈಗ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನು ನಾಲ್ಕು ತಿಂಗಳಿಂದ ಪೆಂಡಿಂಗ್ ಇದೆ ಅಂತಾನೆ ಹೇಳ್ಬೋದು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದು. ನವೆಂಬರ್ ಮತ್ತೆ ಡಿಸೆಂಬರ್ ಹಾಗೆ ಜನವರಿ ಮತ್ತೆ ಫೆಬ್ರವರಿ ಹಣ ಪೆಂಡಿಂಗ್ ಇದೆ. ಸೊ ಈ ನಾಲ್ಕು ತಿಂಗಳ ಹಣ ಬಂದಿಲ್ಲ ಅಂತ ನೀವು ಕೇಳ್ಬೋದು. ಅದ್ರ ಬಗ್ಗೆ ಕೂಡ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ ಈಗ ಆಲ್ರೆಡಿ. ಸೊ ನವೆಂಬರ್ ಮತ್ತೆ ಡಿಸೆಂಬರ್ ತಿಂಗಳಿನ ಹಣವನ್ನು ನಾವು ಡಿ ಬಿ ಟಿ ಮುಖಾಂತರ ಆಲ್ರೆಡಿ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದೀವಿ. ಇನ್ನು ಖಾತೆಗಳಿಗೆ ಸದ್ಯದಲ್ಲಿ ಹಣ ಜಮಾ ಆಗತ್ತೆ. ಜನವರಿ ಮತ್ತೆ ಫೆಬ್ರವರಿ ಹಣ ಪೆಂಡಿಂಗ್ ಇದೆ ಅಷ್ಟೇ ಬಿಟ್ಟೆ, ಡಿಸೆಂಬರ್ ಮತ್ತೆ ನವೆಂಬರ್ ತಿಂಗಳ ಹಣವನ್ನು ನಾವು ಆಲ್ರೆಡಿ ಖಾತೆಗಳಿಗೆ ಜಮಾ ಮಾಡಿದೀವಿ ಅಂತ ಕೂಡ ಹೇಳಿದ್ದಾರೆ. ಒಂದೇ ಸರಿಯಾಗಿ ನಿಮ್ಗೆ ಆರು ಸಾವಿರ ಬರ್ಬೋದು, ನಾಲ್ಕು ಸಾವಿರ ಬರ್ಬೋದು ಅಂತ ನಾವು ಹೇಳ್ತಾ ಇರ್ತೀವಿ. ಸೊ ಒಂದೇ ದಿನ ಬರಲ್ಲ ಎಲ್ಲಿಗೂ ಕೂಡ. ಎರಡು ಸಾವಿರ ಒಂದ್ಸರಿ ಬಂದ್ರೆ ಟೂ ಡೇಸ್ ಬಿಟ್ಟು ಮತ್ತೆ ಎರಡು ಸಾವಿರ ಬರುತ್ತೆ. ಇದು ಬಹಳ ಮುಖ್ಯವಾದ ಮಾಹಿತಿ. ಸೊ ಇದ್ರ ಬಗ್ಗೆ ನಿಮಗೆ ಗೊತ್ತಿರಲಿ. ಎಷ್ಟು ತಿಂಗಳ ಹಣ ಬರಬೇಕು ಅನ್ನೋದೇ ಮರ್ತೋಗಿರುತ್ತೆ ಕೆಲವರಿಗೆ. ನವೆಂಬರ್ ಮತ್ತೆ ಡಿಸೆಂಬರ್, ಜನವರಿ, ಫೆಬ್ರವರಿ ನಾಲ್ಕು ತಿಂಗಳು ಬರಬೇಕು. ಅದರಲ್ಲಿ ನವೆಂಬರ್ ಮತ್ತೆ ಡಿಸೆಂಬರ್ ತಿಂಗಳ ಹಣವನ್ನ ಡಿ ಬಿ ಟಿ ಮುಖಾಂತರ ಟ್ರಾನ್ಸ್ಫರ್ ಮಾಡಿದ್ದಾರೆ, ಸದ್ಯದಲ್ಲಿ ಹಣ ಬರುತ್ತೆ. ಜನವರಿ ಮತ್ತೆ ಫೆಬ್ರವರಿ ತಿಂಗಳ ಹಣ ಪೆಂಡಿಂಗ್ ಇದೆ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ. ಬಟ್ ನವೆಂಬರ್ ಮತ್ತೆ ಡಿಸೆಂಬರ್ ತಿಂಗಳ ಹಣ ಇನ್ನೂ ಬಂದಿಲ್ಲ, ಬರುತ್ತೆ, ಪೆಂಡಿಂಗ್ ಇದೆ, ಆಲ್ರೆಡಿ ಟ್ರಾನ್ಸ್ಫರ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ, ಇನ್ನು ಖಾತೆಗೆ ಜಮಾ ಆಗಿಲ್ಲ. ಸೊ ಇದು ಬಹಳ ಮುಖ್ಯವಾದ ಮಾಹಿತಿ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸೋಣ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಗುಡ್ ನೈಟ್, ನಮಸ್ಕಾರ.